ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹೇರವಳ್ಳಿ ವಾರ್ಡ್ನಲ್ಲಿರುವಂತಹ ಟಿ ಎಸ್ ಸೋಮಶೇಖರ್ ಅವರ ಕಚೇರಿಗೆ ಬಂದಿದ್ದೀವಿ. ಅಲ್ಲಿ ನವರಾತ್ರಿ ಹಬ್ಬನ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾರೆ. ಬನ್ನಿ, ಹೇಗಿರುತ್ತೆ ಅಂತ ನೋಡೋಣ. ಇಂದು ದೇಶದಾದ್ಯಂತ ನವರಾತ್ರಿ ಹಬ್ಬವನ್ನ ಆಚರಿಸಲಾಗ್ತಿದೆ. ಇದರ ಭಾಗವಾಗಿ ಬೆಂಗಳೂರಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹೇರವಳ್ಳಿಯಲ್ಲಿರುವ ಶಾಸಕರ ಕಚೇರಿಯಲ್ಲಿ ನವರಾತ್ರಿ ಹಬ್ಬವನ್ನ ಆಚರಿಸಲಾಗ್ತಿದೆ. ಇದರ ಒಂದು ನೋಟ ಇಲ್ಲಿದೆ.
ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ.
ಇಂದಿನಿಂದ ನವರಾತ್ರಿ ಹಬ್ಬದ ಪ್ರಯುಕ್ತ ಶಾಸಕರ ಕಚೇರಿಯನ್ನ ಹೂವಿನ ಅಲಂಕಾರದಲ್ಲಿ ಮಾಡಲಾಗಿತ್ತು. ಹಾಗೆ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಪುರೋಹಿತರ ಪೂಜೆ ಪುನಸ್ಕಾರ ನಡೆಯಿತು.
ದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಧೀಮಹಿ ಪ್ರಚೋದಯಾತ್. ಓಂ ಭೌಮರ್ಭೂಯತೆ ಮನ್ಯುಪರಾಪ್ತಸ್ಯ ಪೃಥಿವೀಮನುದಧ್ವಸೆ ಆದಿತ್ಯಾ ವಿಶ್ವೇತದ್ದೇವಾವಸವಶ್ಚ ಸಮಾಭರನ್ ಮನಾಜ್ಞಾತರ್ಜಷದಾವಾದ್ಯಂ ವಿಚ್ಛಿನ್ನಂ ಯಜ್ಞಿಗು ಸಮೇಮಂ ದಧಾತು ಬೃಹಸ್ಪತಿಸ್ತನುತಾಮಿಮಾ ವಿಶ್ವೇ ದೇವಾ ಇಹ ಮಾಜನಂತ ಸಪ್ತದೇ ಅಗ್ನೇ ಸಂವಃ ಸಪ್ತ ಜಿಹ್ವಾ ಸಪ್ತರ್ಷಯಃ ಸಪ್ತ
ಈ ದಿನ ಶೈಲಪುತ್ರಿ ದೇವಿಗೆ ಹೂವಿನ ಅಲಂಕಾರ ಮಾಡಿ ಪೂಜೆ ಪುನಸ್ಕಾರ ಮಾಡಲಾಯಿತು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಭಕ್ತಾದಿಗಳು ಭಾಗವಹಿಸಿ ದೇವಿಯ ದರ್ಶನ ಮಾಡಿ ಪುನೀತರಾದರು.
ಆಪಸ್ಪೃತಂತಸ್ನಿಗ್ಧಾನಿ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀ.
ಇದೇ ರೀತಿ ಪ್ರತಿದಿನವೂ ದೇವಿಯ ಬಣ್ಣಗಳ ಅನುಸಾರವಾಗಿ ಪೂಜಾ ಕಾರ್ಯಗಳನ್ನು ಮಾಡಲಾಗುವುದು. ಹಾಗೆ ಸಂಜೆ ದೇವಿಗೆ ಕುಂಕುಮಾರ್ಚನೆ ಮಾಡಿ ನಂತರ ಪ್ರಸಾದ ವಿನಿಯೋಗ ಮಾಡಲಾಗುವುದು.
ಎಲ್ರಿಗೂ ನಮಸ್ಕಾರ. ಇನ್ನು ನಮ್ಮ ದೇಶದ ಐತಿಹಾಸಿಕ ಹಬ್ಬವಾದಂತಹ Dasara ಹಬ್ಬ ಹನ್ನೊಂದು ದಿನಗಳ ಕಾಲ ನಮ್ಮ ಯಶವಂತಪುರ ಕ್ಷೇತ್ರದ ಶಾಸಕರ ಕಚೇರಿಯಲ್ಲಿ, ಎಸ್ ಟಿ ಸೋಮಶೇಖರ್ ಅವರ ಕಚೇರಿಯಲ್ಲಿ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮೊದಲನೇ ದಿನ ಶೈಲಪುತ್ರಿ ಶ್ವೇತವರ್ಣ ಇವತ್ತು ಅತ್ಯಂತ ವಿಜೃಂಭಣೆಯಾಗಿ ನಮ್ಮ ಕೆಂಗೇರಿ ಬ್ಲಾಕಿನ ಹೇರೋಹಳ್ಳಿ ಸಾರಿ ನಾಗದೇವನಹಳ್ಳಿ ವಾರ್ಡ್ ಹಾಗೆ ಎಂ ಕೆ ಪುರ ವಾರ್ಡ್ ಎರಡೂ ವಾರ್ಡಿನಿಂದ ಇವತ್ತು ಕಾರ್ಯಕ್ರಮವನ್ನು ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ ಶಾಸಕರ ಅಧ್ಯಕ್ಷತೆಯಲ್ಲಿ.
ನಾಡಿನಾದ್ಯಂತ ಎಲ್ಲ ಕಡೆನೂ ನವರಾತ್ರಿ ಹಬ್ಬ ನಡೀತಾ ಇದೆ. ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ನಾವು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹೇರವಳ್ಳಿ ವಾರ್ಡ್ನಲ್ಲಿದ್ದೀವಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಸುಮಾ ಜನಾರ್ದನ್ ಅವರು. ಬನ್ನಿ ಕೇಳೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ನಮಸ್ಕಾರ. ಎಲ್ ಮೊಟ್ಟ ಮೊದಲನೇದಾಗಿ Dasara ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆ, ಹೆಚ್ಚಿನ ಮಾಹಿತಿ ಈಗಾಗಲೇ ಲಕ್ಷ್ಮಿ ಅವರು ಮಾತಾಡಿದ್ದಾರೆ. ಸೊ ಅವ್ರು ಹೇಳಿದಾಗೆ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಹೋದ ವರ್ಷ ಅಥವಾ ಇದು ಮುಂಚಿಂದನೂ ಕೂಡ ನಾವು Dasara ಹಬ್ಬವನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದು ಕೂಡ ವಿಜೃಂಭಣೆಯಿಂದ. ನೀವು ಬೆಂಗಳೂರಿನಲ್ಲಿ ಬೇರೆ ಕಡೆ ನೋಡ್ಲಿಕ್ಕೆ ಆಗತ್ತೋ ಇಲ್ವೋ ದಸರಾನ, ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಮಾತ್ರ ಅದ್ಧೂರಿಯಾದಂಥ Dasara ಮಹೋತ್ಸವವನ್ನ ನೀವು ನೋಡಬಹುದು. ಈಗಾಗಲೇ ಹನ್ನೊಂದು ದಿನಗಳ ಆ, ಏನು ಕಾರ್ಯಕ್ರಮಗಳಿದೆ ಅದನ್ನೆಲ್ಲ ಈಗಾಗಲೇ ಸಜ್ಜುಗೊಳಿಸಲಾಗಿದೆ. ಈಗ ನೀವು ಆಫೀಸ್ ಒಳಗಡೆ ನೋಡ್ತಾ ಇರ್ಬೋದು, ಗೊಂಬೆಗಳನ್ನ ಕೂರಿಸೋದ್ರ ಮುಖಾಂತರ ನಾವು Dasara ವಿಶಿಷ್ಟತೆಯನ್ನ ಆ, ಈಗಾಗಲೇ ಪ್ರದರ್ಶನ ಮಾಡಿದ್ದೇವೆ. ನಮ್ಮ ಶಾಸಕರು ಶಾಸಕರು ಬರೀ ಧರ್ಮ, ಸಂಸ್ಕೃತಿ ಇದನ್ನ ಆ, ಬರೀ ಬಾಯಿ ಮಾತಲ್ಲಿ ಹೇಳೋದಿಲ್ಲ, ಅದನ್ನ ಆಚರಣೆಗೆ ತಂದು ನಡ್ಸ್ಕೊಂಡು ಹೋಗೋದು ನಮ್ಮ ಶಾಸಕರ ವಿಶಿಷ್ಟತೆ. ಸೊ ಇದನ್ನೆಲ್ಲ ನಾವು ನೋಡ್ತಾ ಇದ್ರೆ ಆ, ನಾವು ಯಾವತ್ತೂ ನಮ್ಮ ಶಾಸಕರಿಗೆ ಚಿರಋಣಿಯಾಗಿರ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಎ- ಎಲ್ಲೂ ಕೂಡ Dasara ಹಬ್ಬವನ್ನ ಇಷ್ಟು ವಿಶೇಷವಾಗಿ ವಿಶಿಷ್ಟತೆಯಾಗಿ ಆಚರಿಸೋದನ್ನ ನಾವು ನೋಡೋದಿಲ್ಲ. ಮೈಸೂರು ದಸರಾದಲ್ಲಿ ಹೇಗೆ ಆಚರಣೆ ಮಾಡ್ತೀವೋ ಅದೇ ರೀತಿಯಾಗಿ we can say replica of Mysuru Dasara. ಯಾಕಂದ್ರೆ ಯುವ Dasara ಆಗಿರ್ಬೋದು, ಮಕ್ಕಳ Dasara ಆಗಿರ್ಬೋದು, ಮಹಿಳಾ Dasara ಆಗಿರ್ಬೋದು, ಎಲ್ಲ Dasara ಕಾರ್ಯಕ್ರಮಗಳನ್ನ ನಮ್ಮ ಶಾಸಕರು ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಯುವ Dasara ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಕೆಂಗೇರಿಯ ಗಣೇಶ ಗ್ರೌಂಡ್ಸ್ ನಲ್ಲಿ ನಡೀತಾ ಇದೆ. ರಘು ದೀಕ್ಷಿತ್ ಅಂತ ಒಬ್ಬ ಲೈವ್ ಅವರ ಮೇರು ಗಾಯಕರನ್ನ ಕರೆಸಿ ಲೈವ್ ಕಾನ್ಸರ್ಟ್ ನ ಯಶವಂತಪುರ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಯುವ ದಸರಾವನ್ನ ಆಯೋಜಿಸಿದ್ದಾರೆ. ಸೊ ಯುವಕರಿಗೂ ಯುವಕರನ್ನು ಕೂಡ ಮನಗಣ ಗಣನೆಗೆ ತೆಗೆದುಕೊಂಡು ಅವ್ರಿಗೂ ಕೂಡ ಒಂದು ಅವಕಾಶವನ್ನು ಕೊಟ್ಟು ಅವ್ರಿಗೂ ಕೂಡ ಒಂದಷ್ಟು ಕಾಂಪಿಟೇಷನ್ಗಳನ್ನ ಮಾಡ್ತಾ ಇದ್ದೀವಿ. ಅದ್ರಲ್ಲಿ ಗೆದ್ದವರಿಗೆ ಒಳ್ಳೆಯ ಬಹುಮಾನಗಳಿರುತ್ತೆ. ಸೊ ಎಲ್ಲ ಕಾಲೇಜಿಂದ ಹದಿನೆಂಟು ಕಾಲೇಜ್ಗಳಿಂದ ನಮಗೆ ಒಂದು ನೂರ ಇಪ್ಪತ್ತೈದು ಸ್ಪರ್ಧಿಗಳು ಡಾನ್ಸ್ಗೆ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಫ್ಯಾಷನ್ ಶೋ ಇರುತ್ತೆ. ಯಶವಂತಪುರ ಯುವರಾಜ ಯುವರಾಣಿ ಅಂತ ಹೇಳಿ ಇದೊಂದು ಕಾರ್ಯಕ್ರಮ, ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಮೂವತ್ತ ಆರು ಜನಕ್ಕೂ ಹೆಚ್ಚು ಜನ ಈಗಾಗಲೇ ನೋಂದಣಿ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ಕಾರ್ಯಕ್ರಮಗಳು ನಿರಂತರವಾಗಿ ಹನ್ನೊಂದು ದಿವಸಗಳ ಕಾಲ ವಿಶೇಷವಾಗಿ ನಮ್ಮ ಯಶವಂತಪುರದಲ್ಲಿ ನಡೀತಾ ಇದೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಬೇಕು ಅಂತ ಕೇಳ್ತೀವಿ. ದಿನಾ ಬೆಳಗ್ಗೆ ಹೀಗೆ ಆ, ನಾವೇನು ಕಚೇರಿ ಒಳಗಡೆ ಆ, ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳು ನಿರಂತರವಾಗಿ ಹನ್ನೊಂದು ದಿವಸ ನಡೆಯುತ್ತೆ. ಪಕ್ಕದ ಗ್ರೌಂಡ್ನಲ್ಲಿ ಆ, ಸಂಜೆ ಐದು ಗಂಟೆಯಿಂದ ಕುಂಕುಮಾರ್ಚನೆ ಹಾಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಹನ್ನೊಂದು ದಿವಸಗಳ ಕಾಲನೂ ನಡೀತವೆ. ನಾವು ಬ್ರಹ್ಮಚಾರಿಣಿಯನ್ನ ಪೂಜೆ ಮಾಡ್ತೀವಿ. ಅದ್ರ ಬಣ್ಣ ನೀವಾಗ್ಲೇ ಇವಾಗ ನೋಡ್ತಾ ಇರ್ಬೋದು, ನಾವೆಲ್ಲ ಬಿಳಿಯ ವಸ್ತ್ರವನ್ನ ಧರಿಸಿ ಬಂದಿದ್ದೇವೆ. ಬ್ರಹ್ಮಚಾರಿಣಿಯನ್ನ ಇವತ್ತಿನ ದಿವಸ ನಾವು ಆರಾಧನೆ ಮಾಡ್ತೀವಿ. ಬಿಳಿಯ ಬಣ್ಣದಲ್ಲಿ ಆ ಆಕೆಯನ್ನ ಶೃಂಗಾರಗೊಳಿಸ್ತೀವಿ. ಅವರಿಗೆ ಬಿಳಿಯ ವಸ್ತ್ರವನ್ನ ಧರಿಸಿ ಆ, ದುಷ್ಟಶಕ್ತಿಯನ್ನ ಸಂಹಾರ ಮಾಡ್ಲಿಕ್ಕೆ ಮಡಿ ಬಟ್ಟೆಯನ್ನ ಉಟ್ಟು, ಬಿಳಿಯ ವಸ್ತ್ರವನ್ನ ಉಟ್ಟು ಆ ತಾಯಿ ಮೊದಲನೇ ದಿನ ಹುಟ್ಟಿ ಬರ್ತಾಳೆ ಅನ್ನೋದಂಥದ್ದು ಪ್ರತೀತಿ ಇದೆ. ಎರಡನೇ ದಿನ ಕೆಂಪು ವಸ್ತ್ರವನ್ನ ಧರಿಸಿ ತಾಯಿ ಹುಟ್ಟು ಬರ್ತಾಳೆ ಅನ್ನುವಂಥದ್ದು. ಚಾ ಆ ತಾಯಿ ಚಾಮುಂಡೇಶ್ವರಿ ಕೆಂಪು ವಸ್ತ್ರವನ್ನು ಧರಿಸಿ ಎರಡನೇ ದಿವಸ ರಾಕ್ಷಸರ ಸಂಹಾರಕ್ಕೆ ಸಿದ್ಧಗೊಳ್ತಾಳೆ ಅನ್ನುವಂಥದ್ದು. ಎರಡನೇ ದಿವಸ ಬ್ರಹ್ಮಚಾರಿಣಿಯನ್ನ ನಾವು ಪೂಜೆ ಮಾಡ್ತೀವಿ. ಮೂರನೇ ದಿವಸ ಚಂದ್ರಘಂಟ ಅಂತ ಹೇಳಿ ಆಕೆ ಕಡು ನೀಲಿ ವಸ್ತ್ರವನ್ನ ಧರಿಸಿರ್ತಾಳೆ. ಆಕೆಯ ಸ್ವರೂಪ ಬಹಳ ಏನೋ ವಿಶಿಷ್ಟವಾಗಿರ್ತದೆ. ಹಾಗಾಗಿ ಕಡು ನೀಲಿ ವಸ್ತ್ರವನ್ನ ಧರಿಸಿ ಆಕೆ ರಾಕ್ಷಸರ ಸಂಹಾರ ಮಾಡ್ಲಿಕ್ಕೆ ಅಥವಾ ಮಹಿಷಾಸುರನ ಸಂಹಾರ ಮಾಡ್ಲಿಕ್ಕೆ ಹುಟ್ಟು ಬರ್ತಾಳೆ ಅನ್ನುವಂಥದ್ದು. ನಾಲ್ಕನೇ ದಿನ ಕೂಷ್ಮಾಂಡ ತಾಯಿಯನ್ನ ಪೂಜೆ ಮಾಡ್ತೀವಿ. ಆಕೆ ಧರಿಸುವಂತಹ ಬಣ್ಣ ಹಳದಿಯ ವಸ್ತ್ರವಾಗಿರುತ್ತೆ. ಸ್ಕಂದಮಾತ, ಐದನೇ ದಿವಸ ಸ್ಕಂದಮಾತೆಯನ್ನ ಪೂಜೆ ಮಾಡ್ತೀವಿ. ಅನ್ ಹಸಿರು ವಸ್ತ್ರದಲ್ಲಿ ಆಕೆ ಕಂಗೊಳಿಸ್ತಾಳೆ. ನಂತರ ಕಾತ್ಯಾಯಿನಿ ದೇವಿ, ಬೂದು ಬಣ್ಣದಲ್ಲಿ ಕಾತ್ಯಾಯಿನಿ ದೇವಿಯನ್ನ ನಾವು ಪೂಜೆ ಮಾಡ್ತೀವಿ. ನಂತರ ಕಿತ್ತಳೆ ಬಣ್ಣದಲ್ಲಿ ಕಾಳರಾತ್ರಿ ದೇವಿಯನ್ನ ಪೂಜೆ ಮಾಡ್ತೀವಿ. ಅದಾದ ನಂತರ ಮಹಾಗೌರಿ, ಏನು ನಾವು ಪಿಕಾಕ್ ಗ್ರೀನ್ ಅಂತ ಕರಿತೀವಿ, ಸೊ ಅದು ಆ ಆ ಒಂದು ಹಸಿರು ಬಣ್ಣದಲ್ಲಿ ಆಕೆ ತಾಯಿ ಜಗನ್ಮಾತೆ ಕಂಗೊಳಿಸ್ತಾ ಇರ್ತಾಳೆ. ಕೊನೆಯ ದಿನ ಪಿಂಕ್ ಕಲರ್ ಅಥವಾ ಗುಲಾಬಿ ಬಣ್ಣದಲ್ಲಿ ಸಿದ್ಧಿರಾತ್ರಿ ಅಂತ ಹೇಳಿ ನಾವು ಕರಿತೀವಿ. ಸಿದ್ಧಿರಾತ್ರಿಯಲ್ಲಿ ಗುಲಾಬಿ ಬಣ್ಣವನ್ನ, ಆ, ಆ ಒಂದು ಬಣ್ಣದ ವಿಶೇಷತೆ ಏನಪ್ಪಾ ಅಂತಂದ್ರೆ ಎಲ್ಲ ಈ ಸಮಸ್ತ ನಾಡಿಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದು, ಎಲ್ಲ ಜನತೆಗೆ ಆ ಒಂದು ದುಷ್ಟಶಕ್ತಿಯ ದಮನ ಮಾಡಿ ಒಳ್ಳೆಯ ರಾತ್ರಿಗಳು ಅಥವಾ ಮುಂದೆ ಒಳ್ಳೆಯ ದಿನಗಳು ಬರಲಿ ಅನ್ನುವಂಥದ್ದನ್ನ ಆಕೆ ಈ ಏಳು ಬಣ್ಣದಲ್ಲಿ, ಈ ಒಂಬತ್ತು ಬಣ್ಣದಲ್ಲಿ ಅಲಂಕಾರಗೊಂಡು ಆಕೆ ದುಷ್ಟಶಕ್ತಿಯನ್ನ ಸಂಹಾರ ಮಾಡಿ ಮುಂದೆ ಒಳ್ಳೇದಾಗ್ಲಿ, ಜನಗಳ ಜನತೆಗೆ ಒಳ್ಳೇದಾಗ್ಲಿ ಅನ್ನುವಂಥ ಒಂದು. ಹಾಗಾಗಿ ಎಲ್ಲ ಜನತೆಗೆ ನಾನು ಕೇಳ್ಕೊಳ್ಳೋದೇನಂತಂದ್ರೆ ಈ ಒಂದು ಕಾರ್ಯಕ್ರಮವನ್ನ ತಾವು ಇಲ್ಲಿ ಬಂದು ವೀಕ್ಷಣೆ ಮಾಡಿ ಈ ಕಾರ್ಯಕ್ರಮದ ಸದುಪಯೋಗವನ್ನ ಪಡಿಸ್ಕೊಳ್ಳಿ ಪಡ ಪಡೆದುಕೊಳ್ಳಿ ಅಂತ ಹೇಳಿ ನಾನು ಕೇಳ್ಕೊತೀನಿ.
ಒಟ್ಟಿನಲ್ಲಿ ನವರಾತ್ರಿ ಹಬ್ಬವನ್ನ ಅದ್ದೂರಿಯಾಗಿ ಮಾಡಲಾಗುತ್ತಿದ್ದು, ಕ್ಷೇತ್ರದ ಭಕ್ತರು ಬಂದು ದೇವಿಯ ಕೃಪೆಗೆ ಪಾತ್ರರಾಗಿ ಹಾಗೂ ಇದೇ ರೀತಿ ಪ್ರತಿ ವರ್ಷವೂ ಸಹ ಇಂತಹ ಕಾರ್ಯಕ್ರಮಗಳು ನಡೆಯಲಿ ಎಂಬುದು ನಮ್ಮ ಆಶಯ.